ನಿನ್ನೆ ಯಶ್, ರಾಕಿಂಗ್ ಸ್ಟಾರ್ ಯಶ್ ಅವರ ಹುಟ್ಟುಹಬ್ಬ ಇತ್ತು. ಅದಕ್ಕಾಗಿ ರಾಜ್ಯಾದ್ಯಂತ ಅವರ ಅಭಿಮಾನಿಗಳು ಕಟೌಟ್ಗಳನ್ನು, ಬ್ಯಾನರ್ಗಳನ್ನು ಹಾಕಿದ್ರು. ಬರ್ತ್ಡೇ ಸೆಲೆಬ್ರೇಷನ್ಗಾಗಿ ತರಾತುರಿಯಲ್ಲಿದ್ದರು. ಆದರೆ ಇಲ್ಲೊಂದು ದುರ್ಘಟನೆ ನಡೆದಿದೆ. ಯಶ್ ಅಭಿಮಾನಿಗಳು ಸಾವನ್ನಪ್ಪಿದ್ದಾರೆ. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೀಶ್ವರ ತಾಲೂಕಿನ ಸೂರಣಗಿ ಗ್ರಾಮದ ಮೂರು ಯುವಕರು ಬ್ಯಾನರ್ ಕಟ್ಟುವ ವೇಳೆ ಬ್ಯಾನರ್ಗೆ ಸರ್ವಿಸ್ ಲೈನ್ ಟಚ್ ಆಗಿ ವಿದ್ಯುತ್ ಶಾಕ್ನಿಂದ ಜೀವವನ್ನೇ ಬಿಟ್ಟಿದ್ದಾರೆ. ಇನ್ನೊಂದಷ್ಟು ಯುವಕರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ರು. ಅಭಿಮಾನಿಗಳು ಸಾವನ್ನಪ್ಪಿದ್ದಾರೆ, ಮೂರು ಯುವಕರು ಸಾವನ್ನಪ್ಪಿದ್ದಾರೆ ಅಂತಕ್ಕಂಥ ಸುದ್ದಿಯನ್ನ ಕೇಳಿದಂತ ಯಶ್ ಅವರು ಸೂರಣಗಿ ಗ್ರಾಮಕ್ಕೆ ಭೇಟಿಯನ್ನ ನೀಡಿದ್ರು. ಹುಬ್ಬಳ್ಳಿಗೆ ಬಂದು, ಹುಬ್ಬಳ್ಳಿಯ ಮುಖಾಂತರ ಗದಗ್ಗೆ ಬಂದು, ಏನು ಸೂರಣಗಿ ಗ್ರಾಮಕ್ಕೆ ಬಂದು ಅಲ್ಲಿ ಅವರ ಪೋಷಕರಿಗೆ ಸಮಾಧಾನವನ್ನು ನೀಡಿದ್ರು, ಸಾಂತ್ವನವನ್ನು ಹೇಳಿದ್ರು. ನನ್ನಿಂದಾದಷ್ಟು ಒಂದಷ್ಟು ಅಗತ್ಯ ಸಹಾಯವನ್ನು ಮಾಡ್ತೇನೆ ಅಂತ ಕೂಡ ಯಶ್ ಹೇಳಿದರು. ನನ್ನ ಹುಟ್ಟುಹಬ್ಬಕ್ಕೆ ಯಾರು ಅತಿರೇಕದ ಅಭಿಮಾನವನ್ನು ತೋರಿಸ್ಬೇಡಿ, ನನ್ನ ಹುಟ್ಟುಹಬ್ಬ ಅಂದ್ರೆ ನನಗೆ ಅಸಹ್ಯ ಆಗ್ತಾ ಇದೆ, ಇಂಥ ವಿಚಾರಗಳನ್ನು ಪ್ರತಿ ವರ್ಷ ಕೇಳೋಕೆ ಬೇಸರ ಆಗುತ್ತೆ. ಕಳೆದ ವರ್ಷದ ಹುಟ್ಟುಹಬ್ಬದ ಆಚರಣೆಯಲ್ಲಿ ಯಾರೋ ಯುವಕ ಬೆಂಕಿಯನ್ನು ಹಚ್ಕೊಂಡಿದ್ದ, ಮನೆ ಪಕ್ಕಕ್ಕೆ ಬೆಂಕಿ ಹಾಕೋಕೆ ಹೋಗಿ ಅವನು ಕೂಡ ಬೆಂಕಿ ಹಚ್ಕೊಂಡಿದ್ದ. ನನ್ನ ಬರ್ತಡೇ ಬಂದ್ರೇನೆ ನನಗೆ ಭಯ ಆಗುತ್ತೆ ಅಂತ ಯಶ್ ಹೇಳಿದ್ರು. ಹುಚ್ಚು ಅಭಿಮಾನವನ್ನ ತೋರ್ಸೋಕೆ ಹೋಗಿ ಯುವಕರು ಸಾವನ್ನಪ್ಪಿದ್ದಾರೆ. ಯಶ್ ವಾಹನ ಸೂರಣಗಿ ಗ್ರಾಮಕ್ಕೆ ಬಂದಿತ್ತು. ಬಿಗಿ ಪೊಲೀಸ್ ಬಂದೋಬಸ್ತನ್ನ, ಪೊಲೀಸ್ ಭದ್ರತೆಯನ್ನ ಕೂಡ ಯಶ್ಗೆ ನೀಡಲಾಗಿತ್ತು. ಏನು ಈ ಬೆಂಗಾವಲು ವಾಹನ ಯಶ್ಗೆ ನೀಡಿದ್ರು ಪೊಲೀಸರು. ಈ ಬೆಂಗಾವಲು ವಾಹನಕ್ಕೆ ನಿನ್ನೆ ರಾತ್ರಿ ಸ್ಕೂಟಿ ಡಿಕ್ಕಿಯಾಗಿತ್ತು. ರಿಟರ್ನ್ ಹೋಗುವಾಗ, ವಾಪಸ್ ಆಗುವಾಗ ಯಶ್ ಅಭಿಮಾನಿ ಮತ್ತೋರ್ವ ನಿಖಿಲ್ ಅಂತಕ್ಕಂತಹ ಇಪ್ಪತ್ತೆರಡು ವರ್ಷದ ಯುವಕ ಚೇಸ್ ಮಾಡಿಕೊಂಡು ಬರ್ತಾ ಇರ್ತಾನೆ. ಆ ಬೆಂಗಾವಲಿಗೆ ರೋಡ್ನ ಹಂಪನ ಕಾಣಿಸ್ತೆ, ರೋಡ್ ಸ್ಪೀಡ್ ಬ್ರೇಕರ್ ಕಾಣಿಸ್ತೆ, ಡಿಕ್ಕಿ ಹೊಡೆದರ ಪರಿಮಾಣ ಇವತ್ತು ಕೊನೆ ಹೆಸರು ಎಳೆದಿದ್ದಾನೆ. ಒಟ್ಟಾರೆಯಾಗಿ ಯಶ್ರವರ ಅಭಿಮಾನಕ್ಕೆ, ಯಶ್ರವರ ಹುಟ್ಟುಹಬ್ಬದ ದಿನದಂದೇ ಇಪ್ಪತ್ನಾಲ್ಕು ಗಂಟೆಯೊಳಗಾಗಿ ನಾಲ್ಕು ಜೀವಗಳು ಪ್ರಾಣವನ್ನೇ ಕಳ್ಕೊಂಡಿವೆ. ಇಂತಹ ಹುಚ್ಚು ಅಭಿಮಾನ ಯಾಕೆ ಅಂತ ತಮ್ಮ ಜೀವವನ್ನು ಲೆಕ್ಕಿಸದೆ ಸೆಲೆಬ್ರಿಟಿಗಳ ಫೋಟೋ ತೆಕ್ಕೊಬೇಕು, ಸೆಲ್ಫಿ ತಕ್ಕೊಬೇಕು, ಅವ್ರ ಜೊತೆ ವಿಡಿಯೋ ಮಾಡಬೇಕು, ಅವರನ್ನು ನೋಡಬೇಕು ಅಂತಕ್ಕಂತಹ ಅತಿಯಾದ ಹುಚ್ಚು ಯಾಕೆ ಅಂತ ಯುವಕರಲ್ಲಿ ಅರ್ಥ ಆಗ್ತಿಲ್ಲ. ಅಪ್ಪ ಅಮ್ಮನ ಗತಿ ಏನು, ಒಬ್ಬೊಬ್ಬರೇ ಮಕ್ಕಳು ಇರ್ತಕ್ಕಂತಹ ಕುಟುಂಬದ ಗತಿ ಏನು? ಈಗ ಮೂರು ಜನ ಯುವಕರು ವಿದ್ಯುತ್ ತಗಲಿ ಸಾವನ್ನಪ್ಪಿದ್ದಾರೆ. ಆ ಕುಟುಂಬದ ಆಕ್ರಂದನವನ್ನು ನೋಡಿದ್ರೆ ಕರುಳು ಕಿತ್ತು ಬರುತ್ತೆ.
ಇನ್ನು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ವರ್ಷದ ಯುವಕರು ಈ ರೀತಿ ದಾರುಣವಾಗಿ ಸಾಯ್ತಾ ಇದ್ರೆ ಅಂದ್ರೆ ಯಾವ ಮನೆಯವರು ತಾನೇ ಸಹಿಸ್ಕೊಳ್ತಾರೆ? ಸಣ್ಣ ಸಣ್ಣ ವಯಸ್ಸಿನ ಮಕ್ಕಳನ್ನ ಕಳ್ಕೊಂಡು, ಹತ್ತೊಂಬತ್ತು ಇಪ್ಪತ್ತು ವರ್ಷ ಸಾಕಿ ಬೆಳೆಸಿದಂಥ ಮಕ್ಕಳನ್ನ ಕಳ್ಕೊಂಡು ಅಪ್ಪ ಅಮ್ಮನ ಸ್ಥಿತಿ ಏನಾಗಿರ್ಬೋದು? ಇಂಥ ಹುಚ್ಚ ಅಭಿಮಾನ ಯಾಕಂತ ಯಶ್ ಕೂಡ ನಿನ್ನೆ ಅಷ್ಟೆಲ್ಲ ಹೇಳಿದ್ರು, ನನ್ನ ನನ್ನ ಹಿಂದೆ ಚೇಸ್ ಮಾಡಿಕೊಂಡು ಅಷ್ಟು ಸ್ಪೀಡಾಗಿ ಬರ್ತಾ ಇದ್ರು, ಆ ರೀತಿಯಾಗಿ ಬರಬೇಡ್ರಿ, ನಿಮಗೇನಾದರೂ ಆದರೆ ನಮಗೆ ಅದರಿಂದ ಖುಷಿ ಆಗೋಲ್ಲ. ಫಸ್ಟು ನೀವು ನಿಮ್ಮನ್ನ ಪ್ರೀತಿಸಿ, ನಿಮ್ಮ ಜೀವ ಆರಾಮಾಗಿದ್ರೆ, ನೀವು ಹುಷಾರಾಗಿದ್ದರೆ ಅದೇ ನಮಗೆ ದೊಡ್ಡ ಬೆಂಬಲ ಅಂತ ಯಶ್ ಎಷ್ಟೊಂದು ಬುದ್ಧಿ ಮಾತನ್ನ ಹೇಳಿದ್ರು ಕೂಡ ರಿಟರ್ನ್ ಹೋಗುವಾಗ ಇಂಥದೊಂದು ಅವಘಡ ನಿಜಕ್ಕೂ ಬೇಸರವನ್ನು ತರಿಸುತ್ತೆ. ಎಸ್, ಗದಗ ಜಿಲ್ಲೆಯ ಲಕ್ಷ್ಮೀಶ್ವರ ತಾಲೂಕಿನ ಸೂರಣಗಿ ಗ್ರಾಮದಲ್ಲಿ ಮಧ್ಯರಾತ್ರಿ ಯಶ್ ಬರ್ತಡೇ ಇರೋದ್ರಿಂದ ನಮ್ಮ ನೆಚ್ಚಿನ ನಾಯಕ ನಟನ ಹುಟ್ಟುಹಬ್ಬಕ್ಕೆ ಬ್ಯಾನರ್ಗಳನ್ನು ಹಾಕಬೇಕು, ಅವರ ಹಬ್ಬವನ್ನ ಅವರ ಹುಟ್ಟುಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸ್ಬೇಕಂತ ಮಧ್ಯರಾತ್ರಿ ಯುವಕರು ಬ್ಯಾನರ್ಗಳನ್ನ ತಗೊಂಡು ಬರ್ತಾರೆ. ಅದನ್ನ ಕಟ್ಟೋದಿಕ್ಕೆ ಹೋಗ್ತಾರೆ. ಕಟ್ಟುವಂತ ಸಂದರ್ಭದಲ್ಲಿ ಸರ್ವಿಸ್ ಲೈನ್ ಬ್ಯಾನರ್ಗೆ ತಾಕಿ ವಿದ್ಯುತ್ ಪ್ರವಹಿಸಿ ಮೂರು ಯುವಕರು ಸ್ಥಳದಲ್ಲಿ ಸಾವನ್ನಪ್ತಾರೆ. ಇನ್ನೊಂದು ಎರಡು ಮೂರು ಯುವಕರು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಿರ್ತಾರೆ. ಯಶ್ ಈ ವಿಷಯವನ್ನ ತಿಳಿದ ತಕ್ಷಣ ಸುರಣಗಿ ಗ್ರಾಮಕ್ಕೆ ಬರ್ತಾರೆ, ಆಸ್ಪತ್ರೆಗೂ ಹೋಗ್ತಾರೆ, ಅವ್ರಿಗೂ ಕೂಡ ಸಾಂತ್ವನ ಹೇಳ್ತಾರೆ, ಅವ್ರಿಗೂ ಬುದ್ಧಿ ಮಾತನ್ನ ಹೇಳ್ತಾರೆ. ಇಷ್ಟೆಲ್ಲ ಆದರೂ ಕೂಡ ನಿಖಿಲ್ ಮತ್ತೊಂದಷ್ಟು ಹುಚ್ಚಾಟವನ್ನು ಮೆರೆದು ಮತ್ತೆ ತಂದೆ ತಾಯಿಗಳಿಗೆ ನೋವನ್ನು ಕೊಟ್ಟಿದ್ದಾನೆ, ಮತ್ತೆ ಆ ಯಶ್ರವರ ದುಃಖವನ್ನ ಇನ್ನಷ್ಟು ಹೆಚ್ಚು ಮಾಡಿದ್ದಾನೆ. ನಿಜಕ್ಕೂ ಹುಟ್ಟು ಹಬ್ಬ ಅಂತಕ್ಕಂಥ ಖುಷಿ ಇರಲಿಲ್ಲ ಅವ್ರ ಕಣ್ಣಲ್ಲಿ, ಆ ಕಣ್ಣೀರಿತ್ತು, ಅಸಹ್ಯದ ಮುಖದ ಭಾವನೆ ಇತ್ತು ಅವ್ರ ಮುಖದಲ್ಲಿ. ಯಾಕಂದ್ರೆ ನನ್ನ ಹುಟ್ಟುಹಬ್ಬಕ್ಕೆ ನನ್ನ ಹುಟ್ಟುಹಬ್ಬ ಮಾಡ್ಲಿಕ್ಕೆ ಹೋಗಿ ಒಂದಷ್ಟು ಅಮಾಯಕ ಜೀವಗಳು ಬಲಿ ಆಗ್ತಿದೆ ಅಂದ್ರೆ ಯಾರಿಗೆ ತಾನೇ ನೋವಾಗಲ್ಲ ಹೇಳಿ. ಈಗಾಗಲೇ ನಾನು ಹುಟ್ಟುಹಬ್ಬವನ್ನು ಸಿಂಪಲ್ ಆಗಿ ಮಾಡ್ಕೊಳ್ತೀನಿ, ಸರಳವಾಗಿ ಮಾಡ್ಕೊಳ್ತೀನಿ, ಈ ರೀತಿಯ ಅತಿರೇಕದ ವರ್ತನೆ ಮಾಡಬೇಡಿ ಅಂತ ಎಷ್ಟು ಮುಂಚಿತವಾಗಿ ಹೇಳಿದ್ರು ಕೂಡ ಇಂತಹ ಒಂದು ಘಟನೆ ನಡೆದಿರೋದು ನಿಜ ಬೇಸರ ಅನಿಸುತ್ತೆ. ಸ್ಪೀಡಾಗಿ ಬರ್ತಾನೆ ನಿಖಿಲು, ಆ ರೋಡ್ ಬ್ರೇಕರ್ ಕಾಣದೆ ಬೆಂಗಾವಲು ವಾಹನ ಏನು ಎಸ್ಕಾರ್ಟ್ ಇರುತ್ತೆ ಅದಕ್ಕೆ ಡಿಕ್ಕಿ ಹೊಡಿತಾನೆ. ಸ್ಥಳದಲ್ಲಿ ಭೀಕರ ನೆತ್ತರ ಹರಿದಿರುತ್ತೆ, ನೋಡ್ಬೇಕು ಆ ನೆತ್ತರ ಹರಿದಿರೋದನ್ನ. ನಿಜ ಒಂದು ದಿನ ಅವನು ಉಳಿದಿದ್ದೇ ಹೆಚ್ಚು ಅನ್ಬೋದು, ಆ ಅಷ್ಟು ಭೀಕರವಾಗಿ ಬಿದ್ದಿದ್ದಾನೆ. ಹಂಗಾದ್ರೆ ಅಷ್ಟು ಹುಚ್ಚು ಅಭಿಮಾನನ ತಮ್ಮ ಜೀವನ ಲೆಕ್ಕಕ್ಕಿಲ್ದೆಯ ಯಶನ್ನ ನೋಡಬೇಕು ಅಂತಕ್ಕಂಥದ್ದು ಅಥವಾ ಅವ್ರನ್ನ ಮಾತಾಡಿಸ್ಬೇಕಂಥದ್ದು, ಅವ್ರಿನ್ನು ಹೋಗ್ತಾರೆ ನನಗೆ ಮತ್ತೆ ಮಾತಾಡ್ಸೋಕ್ಕಾಗಲ್ಲ ಅಂತ ದಾವಂತನೋ ಏನೋ, ಒಟ್ಟಾರೆಯಾಗಿ ಸ್ಕೂಟಿಯಲ್ಲಿ ವೇಗವಾಗಿ ಹೋಗಿ ಡಿಕ್ಕಿಯನ್ನು ಹೊಡೆದು ಇವತ್ತು ಬೆಳಗ್ಗೆ ನಿಖಿಲ್ ಕೂಡ ಸಾವನ್ನಪ್ಪಿದ್ದಾನೆ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಗದಗ ಜಿಲ್ಲೆಯಲ್ಲಿ ನಾಲ್ಕು ಯುವಕರು ನಾಲ್ಕು ಯುವಕರು ಇಪ್ಪತ್ತೆರಡು, ಇಪ್ಪತ್ತೊಂದು, ಹತ್ತೊಂಬತ್ತು ವರ್ಷದ ಯುವಕರು ಯಶ್ ಅವರ ಅಭಿಮಾನಕ್ಕಾಗಿ ಪ್ರಾಣವನ್ನೇ ಬಿಟ್ಟಿದ್ದಾರೆ. ನಿಖಿಲ್ ಎಲ್ಲ ಸೆಮಿಸ್ಟರ್ನಲ್ಲೂ ಟಾಪರ್ ಆಗಿರ್ತಕ್ಕಂತಹ ಇಂಜಿನಿಯರಿಂಗ್ ವಿದ್ಯಾರ್ಥಿ.
ಸೇನೆಯನ್ನ ಸೇರ್ಬೇಕಂತಕ್ಕಂಥ ಕನಸನ್ನ ಹೊತ್ತಿದ್ದ. ಕಳೆದ ಬಾರಿ ಸೇನಾ ನೇಮಕಾತಿಯ ಸೆಲೆಕ್ಷನ್ಗೆ ಹೋದಾಗ ತನ್ನ ದೇಹದ ಮೇಲೆ ಟ್ಯಾಟೂ ಇದೆ ಅನ್ನೋ ಕಾರಣಕ್ಕೆ ರಿಜೆಕ್ಟ್ ಆಗಿರ್ತಾನೆ. ಈ ಬಾರಿ ಆ ಟ್ಯಾಟೂನ ರಿಮೂವ್ ಮಾಡಿಸಿ ಸೇನೆಗೆ ಹೇಗಾದ್ರೂ ಮಾಡಿ ಸೇರಬೇಕು ಅನ್ನೋ ಹಂಬಲವನ್ನು ಹೊಂದಿರ್ತಾನೆ. ಅಗಡಿ ಇಂಜಿನಿಯರಿಂಗ್ ಕಾಲೇಜ್, ಲಕ್ಷ್ಮೇಶ್ವರದ ಅಗಡಿ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಿರ್ತಾನೆ. ಎಲ್ಲ ಸೆಮಿಸ್ಟರ್ನಲ್ಲೂ ಟಾಪರ್ ಆಗಿರ್ತಾನೆ. ಇಂತಹ ವಿದ್ಯಾರ್ಥಿಯನ್ನ, ಇಂತಹ ಸ್ನೇಹಿತನನ್ನ, ಇಂತಹ ಮಗನನ್ನ, ಮುಂಬರುವ ಭಾವಿ ಸೈನಿಕನನ್ನ ದೇಶ ಕಳ್ಕೊಂಡಿದೆ. ತಂದೆ ತಾಯಿಗಳು ತಮ್ಮ ಮಗನನ್ನ ಕಳ್ಕೊಂಡಿದ್ದಾರೆ. ಒಂದೇ ಒಂದು ಗಂಟೆಯ ಈ ಘಟನೆ ಇಡೀ ಕುಟುಂಬಕ್ಕೆ, ದೇಶಕ್ಕೆ ಎಷ್ಟೆಲ್ಲ ನಷ್ಟವನ್ನ ಮಾಡ್ತು. ಹಾಗಾದ್ರೆ ನಿಮ್ಮನ್ನ ನೀವು ರಕ್ಷಿಸ್ಕೊಳ್ಳೋಕ್ಕಾಗದೇ ಇರುವಂಥವ್ರು, ನಿಮ್ಮನ್ನ ನೀವು ಕಾಪಾಡ್ಕೊಳ್ಳೋಕ್ಕಾಗದೇ ಇರುವಂಥವ್ರು, ತಮ್ಮ ಅಪ್ಪ ಅಮ್ಮನಿಗೋಸ್ಕರ ನಾವು ಬದುಕಬೇಕು ಅನ್ನೋ ಕನಿಷ್ಠ ಜ್ಞಾನ ಇಲ್ಲದೆ ಇಂಥ ಹುಚ್ಚು ಅಭಿಮಾನವನ್ನ ತೋರ್ಸೋಕ್ಕೋಗಿ ಜೀವವನ್ನ ಕಳ್ಕೊಂಡ್ರೆ ಕುಟುಂಬಕ್ಕೆ ಯಾರು ಹೊಣೆ ಹಾಗಾದ್ರೆ? ಇನ್ನಾದ್ರೂ ಮುಂಬರುವ ಯಾವುದೇ ನಾಯಕನ, ನಟನ ಚಿತ್ರದ ರಿಲೀಸಿಂಗ್ಗಳ ಟೈಮಲ್ಲೋ ಅಥವಾ ಹುಟ್ಟುಹಬ್ಬಗಳ ಟೈಮಲ್ಲೋ ಇಂಥ ಹುಚ್ಚು ಅಭಿಮಾನವನ್ನು ಮರೆಯೋಕ್ಕೋಗಿ, ಹುಚ್ಚು ಸಾಹಸಗಳನ್ನು ಮಾಡೋದಕ್ಕೋಗಿ ನಿಮ್ಮ ಜೀವಗಳನ್ನು ಒತ್ತೆ ಇಡಬೇಡಿ, ನಿಮ್ಮ ಜೀವಗಳನ್ನು ಕಳ್ಕೊಳ್ಬೇಡಿ. ನಿಜಕ್ಕೂ ಇಂತಹ ಅಭಿಮಾನವನ್ನು ಅವ್ರು ಎಕ್ಸ್ಪೆಕ್ಟ್ ಮಾಡೋದೇ ಇಲ್ಲ. ಅಷ್ಟೊಂದು ನಿಮಗೆ ಪ್ರೀತಿ ಇದ್ದರೆ, ಅಷ್ಟೊಂದು ನಿಮಗೆ ಇಷ್ಟ ಆಗಿದ್ದರೆ ಹೋಗಿ ಚಿತ್ರಮಂದಿರಗಳು ಹೋಗಿ ಪಿಕ್ಚರ್ ನೋಡಿ ಬನ್ನಿ, ಖುಷಿ ಪಡಿ. ಇಂಥದ್ದನ್ನು ಬಿಟ್ಟು ಈ ರೀತಿಯಾಗಿ ಏನೇನೋ ಮಾಡೋಕ್ಕೋಗಿ ಇನ್ನೇನೋ ಮಾಡಿಕೊಂಡು ಜೀವನ ಕಳ್ಕೋಬೇಡಿ. ಒಟ್ಟಾರೆಯಾಗಿ ಇದರಲ್ಲಿ ಕಾಣಿಸ್ತಿರೋದೇನೆಂದರೆ ಯುವಕರ ಅಸಭ್ಯ ಯೋಚನೆಗಳಂತಲೇ ಹೇಳ್ಬೋದು. ಯಾಕಂದರೆ ಹುಚ್ಚು ಅಭಿಮಾನ ಇದು. ಅಷ್ಟೆಲ್ಲ ಬುದ್ಧಿಯನ್ನು ಹೇಳಿದ್ರು, ಅಷ್ಟೆಲ್ಲ ಕೂತು ಸಮಾಧಾನ ಮಾಡಿದ್ರು, ಕಣ್ಣೀರು ಹಾಕಿದ್ರು, ಯಾರು ನನ್ನನ್ನು ಚೇಂಜ್ ಮಾಡ್ಕೊಂಡು ಬರಬೇಡಿ, ಬೈಕಲ್ಲಿ ಅಷ್ಟು ಚೇಂಜ್ ಮಾಡ್ಕೊಂಡು ಬರ್ತಾ ಇದ್ರಿ, ಇದು ಒಳ್ಳೇದಲ್ಲ ಅಂತ ಬುದ್ಧಿ ಮಾತನ್ನ ಹೇಳಿ ಕೂಡ ವಾಪಸ್ ಹೋಗುವಾಗ ಇಂಥದ್ದೊಂದು ಘಟನೆ ನಡೆದಿದೆ ಅಂದರೆ ನಿಜಕ್ಕೂ ಯಶ್ ಅವ್ರಿಗೆ ಎಲ್ಲೋ ತುಂಬ ಬೇಜಾರಾಗಿರುತ್ತೆ. ಅವ್ರಿಗೆ ಅವರ ಹುಟ್ಟುಹಬ್ಬದ ಮೇಲೇ ಅಸಹ್ಯ ಹುಟ್ಕೊಂಡಿರುತ್ತೆ. ಈ ಈ ಘಟನೆಗಳು ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾಲ್ಕು ಸಾವು ಅಂದರೆ ಯಾರಿಗೆ ತಾನೇ ಬೇಜಾರಾಗಲ್ಲ ಸ್ವಾಮಿ? ಅರ್ಥ ಮಾಡ್ಕೊಳ್ಳಿ, ಹುಚ್ಚು ಅಭಿಮಾನವನ್ನು ಬಿಡಿ, ನಿಮ್ಮ ಭವಿಷ್ಯವನ್ನು ನೋಡ್ಕೊಳ್ಳಿ, ಮನೆಯ ಭವಿಷ್ಯವನ್ನು ನೋಡಿ, ಅಪ್ಪ ಅಮ್ಮನ ಕಷ್ಟಗಳಿಗೆ ಸ್ಪಂದನೆ ಕೊಡೋದನ್ನು ಕಲೀರಿ. ಅದನ್ನು ಬಿಟ್ಟು ಯಾವುದೋ ನಾಯಕನ ಬರ್ತಡೆಗೆ, ಯಾವುದೋ ಸಿನಿಮಾ ರಿಲೀಸಿಂಗಿಗೆ ಈ ಹುಚ್ಚುಚ್ಚು ಸ್ಟಂಟ್ಗಳನ್ನು, ಹುಚ್ಚುಚ್ಚು ಸಾಹಸಗಳನ್ನು, ಈ ರೀತಿ ಅಪಾಯಕಾರಿ ಘಟನೆಗಳನ್ನು ನಡೆಸೋದ್ರಿಂದ ನಿಮ್ಮ ಜೀವಕ್ಕೆ ಆಪತ್ತಂತ.